ಎಲ್ಲ ಮಹದೇಶ್ವರನ ಭಕ್ತಾದಿಗಳಿಗೆ ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಬಹಳ ಮುಖ್ಯವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ದಯಮಾಡಿ ತಮ್ಮ ಒಂದು ಹರಕೆ ಪೂಜಾ ಕಾರ್ಯಕ್ರಮಗಳಿದ್ದಲ್ಲಿ ಬೇಗ ಆ ಒಂದು ಹರಕೆಗಳನ್ನು ತೀರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ಕೊಳ್ಳಿ. ಇದು ನನ್ನ ಒಂದು ಸ್ವಂತ ಅನುಭವ, ಸ್ವಂತ ಒಂದು ಸ್ವಇಚ್ಛೆಯಿಂದ ನಾನು ನನ್ನ ಒಂದು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಸೊ ಬಹಳ ದಿನದ ಒಂದು ಹುಲಿ ವಾಹನ ಹರಕೆ ಇತ್ತು, ನಾನು ಸ್ವಲ್ಪ ಡಿಲೇ ಮಾಡಿಬಿಟ್ಟೆ. ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಂಡು ಬಂದವು. ಆದ್ದರಿಂದ ಇಂದು ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ ಹುಲಿಯ ವಾಹನ ಹರಕೆಯ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀನಿ. ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿ, ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಮಾದಪ್ಪ ಎಲ್ಲವನ್ನು ಕರುಣಿಸ್ತಾನೆ, ಮಹದೇಶ್ವರರು ಎಲ್ಲವನ್ನೂ ನೀಡ್ತಾರೆ. ನಂಬಿದವರಿಗೆ ಮಹದೇಶ್ವರ ಯಾವತ್ತೂ ಕೈ ಬಿಡಲ್ಲ. ಆದರೆ ಅದೇ ತರಹ ಮಹದೇಶ್ವರನ ಸನ್ನಿಧಿಗೂ ಸಹ ಭಕ್ತಾದಿಗಳು ತಮ್ಮ ಒಂದು ಹರಕೆ ಮತ್ತು ಇನ್ನಿತರ ಪೂಜಾ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸ್ಕೊಳ್ಳಿ. ಆಗಾಗ ಕಾರ್ಯಕ್ರಮಗಳನ್ನು ತಮಗೇನೇ ಒಂದು ಕಾರ್ಯಗಳಿರಲಿ, ಏನೇ ಒಂದು ಕಷ್ಟಗಳಿರಲಿ, ಪ್ರತಿಯೊಂದನ್ನು ಸಹ ತಾವು ತಮ್ಮ ಒಂದು ಕಾರ್ಯಗಳನ್ನು ಯಶಸ್ವಿಗೊಳಿಸಿ ಅಂತ ಈ ವಿಡಿಯೋ ಮೂಲಕ ಭಕ್ತಾದಿಗಳಿಗೆ ಒಂದು ಸಲಹೆಯನ್ನು ನೀಡ್ತಾ ಇದ್ದೀನಿ ಬಂಧುಗಳೇ. ಇಂದು ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ ವತಿಯಿಂದ ಹುಲಿಯ ವಾಹನ ತೇರಿನ ಉತ್ಸವ ಹರಕೆ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ. ಸೊ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳು ದಯವಿಟ್ಟು ತಮ್ಮ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿರಬಹುದು, ಯಾವುದೇ ಸಮಸ್ಯೆಗಳಿರ್ಬೋದು, ಸೊ ತಾವು ಏನು ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿಯಲ್ಲಿ ಹುಲಿಯ ವಾಹನ, ಬಸವ ವಾಹನ, ರುದ್ರಾಕ್ಷಿ ವಾಹನ ಈ ರೀತಿ ಹರಕೆಗಳನ್ನು ಮಾಡ್ಕೊಳ್ಬಹುದು. ತಾವು ಸಹ ಹರಕೆಗಳನ್ನು ಮಾಡ್ಕೊಳ್ಳಿ, ಆ ಭಗವಂತನಲ್ಲಿ ಬೇಡ್ಕೊಳ್ಳಿ. ನಿಮ್ಮ ಒಂದು ಕಾರ್ಯಗಳು ಬಹಳ ಚೆನ್ನಾಗಿ ಯಶಸ್ವಿಯಾಗುತ್ತೆ. ಯಾವುದೇ ಹರಕೆ ಇರ್ಬೋದು, ಹರಕೆಗಳನ್ನು ಮಾಡ್ಕೊಳ್ಳಿ. ಸೊ ಇಲ್ಲಿ ಆ ಅವರ ಒಂದು ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಹರಕೆಗಳನ್ನು ಮಾಡ್ಕೊಳ್ಬಹುದು. ಒಂದು ಹುಲಿ ವಾಹನ, ರುದ್ರಾಕ್ಷಿ ವಾಹನ, ಬಸವ ವಾಹನ, ಏನು ಈ ಒಂದು ವಾಹನಗಳಿಗೆ ಮುನ್ನೂರು ರು ಹಣವನ್ನು ನಿಗದಿಪಡಿಸಿರ್ತಾರೆ. ಹಾಗೆ ಚಿನ್ನದ ತೇರು, ಬೆಳ್ಳಿನ ತೇರಿನ ಉತ್ಸವವೂ ಸಹ ಏನು ನಡುಮಲೆ ಸನ್ನಿಧಿಯಲ್ಲಿ ಆ ಭಗವಂತನಿಗೆ ಹರಕೆಗಳನ್ನು ಮಾಡಿಕೊಂಡು ಹರಕೆ ಸೇವೆಗಳನ್ನು ಸಲ್ಲಿಸ್ಬೋದು ಬಂಧುಗಳೇ. ತಾವು ಸಹ ತಮ್ಮ ಒಂದು ಕಷ್ಟಗಳು ಕಾರ್ಪಣ್ಯಗಳು ಏನೇ ಇದ್ರೂ ಸಹ ಅಪ್ಪವರು ಮಲೆ ಮಹದೇಶ್ವರರು ಪರಿಹಾರವನ್ನು ನೀಡ್ತಾರೆ. ಸೊ ಹರಕೆ ಒಂದು ಹರಕೆಗಳನ್ನು ಮಾಡ್ಕೊಳ್ಳಿ. ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಆ ಭಗವಂತನ ಮುಂದೆಡೆ ಎಲ್ಲವನ್ನು ತೊರೆದು ಆ ಭಗವಂತ ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೋಗಲಾಡಿಸ್ತಾನೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ.
ಬಿಸಿಲಿನ ತಾಪ ಹೆಚ್ಚಾಗಿರೋದ್ರಿಂದ ಭಕ್ತಾದಿಗಳಿಗೆ ನೋಡಿ ಪಾದಕ್ಕೆ ಒಂದು ನೀರಿನ ಒಂದು ವ್ಯವಸ್ಥೆಗಳನ್ನ ಮಾಡ್ತಾ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆಯದಾಯ್ತು, ಯಾಕಂದ್ರೆ ಬಿಸಿಲಿದೆ, ಕಾಲೆಲ್ಲ ಸುಡುತ್ತೆ. ಆದ್ದರಿಂದ ಭಕ್ತಾದಿಗಳಿಗೆ ಭಕ್ತಾದಿಗಳ ಪಾದರಕ್ಷೆಗಾಗಿ ಸೊ ನೀರಿನ ಒಂದು ವ್ಯವಸ್ಥೆಯನ್ನ ನಡುಮಲೆ ಸನ್ನಿಧಿಯಲ್ಲಿ ತಾವು ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಾ. ಭಕ್ತಾದಿಗಳಿಗೆ ಪಾದಗಳಿಗೆ ಯಾವುದೇ ತರಹದ ತೊಂದರೆಗಳಾಗದಂತೆ ನೀರಿನ ಒಂದು ಸೌಲಭ್ಯವನ್ನು ನೀಡಲಾಗಿರುತ್ತೆ ಬಂಧುಗಳೇ. ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಚಿನ್ನದ ತೇರಿರ್ಬೋದು, ಬೆಳ್ಳಿ ವಾಹನ ಇರ್ಬೋದು, ಹಾಗೆ ರುದ್ರಾಕ್ಷಿ ವಾಹನ, ಬಸವ ವಾಹನ, ಹಾಗೆ ಹುಲಿಯ ವಾಹನ, ತಮಗೆ ತಮ್ಮ ಒಂದು ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಹರಕೆ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ. ಹಾಗೆ ಹರಕೆ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಯಾವುದೇ ಕಾರಣಕ್ಕೂ ಹರಕೆಯನ್ನು ತೀರಿಸದೆ ಹಂಗೆ ಪೆಂಡಿಂಗ್ ಮಾಡಬೇಡಿ. ಏಕೆಂದರೆ ನನ್ನ ಸ್ವಂತ ಅನುಭವ, ನನ್ನ ಸ್ವಂತ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಿದ್ದೀನಿ. ನಾನು ಚಿ ಹುಲಿಯ ವಾಹನ ಹರಕೆ ಮಾಡಿಕೊಂಡು ಸ್ವಲ್ಪ ತಡ ಮಾಡಿದೆ. ಸೊ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡು ಬಂತು ನನಗೆ, ಆವಾಗಲೇ ಅರ್ಥ ಮಾಡ್ಕೊಂಬಿಟ್ಟೆ. ಅದಕ್ಕೆ ಇವತ್ತು ಹುಲಿಯ ವಾಹನ ತೇರಿನ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಬಂಧುಗಳೇ. ಸೊ ಇದು ಏನು ಈ ಒಂದು ಸಲಹೆಯನ್ನು ಭಕ್ತಾದಿಗಳು ಸಹ ಸಮರ್ಪಣೆ ಮಾಡಿರ್ತೀನಿ. ತಾವು ಸಹ ಭಗವಂತನ ಸನ್ನಿಧಿಗೆ ಆಗಮಿಸಿ ನಡುಮಲೆ ಸನ್ನಿಧಿಯಲ್ಲಿ ಭಗವಂತನ ಕೃಪಾಶೀರ್ವಾದವನ್ನು ಪಡೆಯಿರಿ ಅಂತ ಈ ವಿಡಿಯೋ ಮೂಲಕ ಒಂದು ಉತ್ತಮವಾದ ಸಂದೇಶವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ ಬಂಧುಗಳೇ. ಸ್ವಲ್ಪ ಹುಲಿ ವಾಹನಕ್ಕೆ ಒಂದ್ ಸ್ವಲ್ಪ ಕೈ ಹಾಕಿ ಕೈ ಜೋಡಿಸಿ ಭಗವಂತನಿಗೆ ಒಂದ್ ಸ್ವಲ್ಪ ಹುಲಿ ವಾಹನ ಮುಂದೆ ಪ್ರವೇಶ ಆಗೋ ತರ ಸ್ವಲ್ಪ ತಳ್ಕೊಡಿ. ಸೊ ಈ ರೀತಿ ಹುಲಿ ವಾಹನವನ್ನ ತಳ್ಳಿ ತಮ್ಮ ಒಂದು ಹರಕೆಗಳನ್ನ ತೀರಿಸ್ಕೊಳ್ಬಹುದು. ತಳ್ಳಿ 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 ತಳ್ಳಿ. ಹಾ, ಇದನ್ ತಿರುಗತ್ತ. ಹಾ, ತಳ್ಳಿ ತಳ್ಳಿ ಈಗ. ಉಗೇ ಉಗೇ.
ತಳ್ಳಿ ತಳ್ಳಿ ತಳ್ಳಿ, ಹೋಯ್ತಾ ಇಲ್ಲ. ಮಾದಪ್ಪನ ಪಾದಕ್ಕೊಂದ್ಸಲ ಉಗ್ಯಾನ. ಉಗೇ, ತಳ್ಳಿ ತಳ್ಳಿ ತಳ್ರಪ್ಪ. ಮಾದಪ್ಪನ ಮೇಲೆ ಭಾರ ಹಾಕ್ಬಿಟ್ಟು ತಳ್ಳಿ. ಎಪ್ಪತ್ತೇಳು ಮನೆ ಒಡೆಯನ್ಗೋಸ್ಕರ ಉಗ್ಯಾನ. ಉಗೇ, ಮಾದಪ್ಪನ ಪಾದಕ್ಕೊಂದ್ಸಲ ಅರಿವಾಗ್ಲಿ ಉಗ್ಯಾನ. ಹುಲಿ ವಾಹನ ಎಳೆದ್ಬಿಟ್ಟು ಸೊ ಅಪ್ಪನ ಸನ್ನಿಧಿಲಿ ಮಡಕೆ ನೀರಿನ ಸೇವನೆಯನ್ನು ಮಾಡಿರ್ತೀವಿ. ತುಂಬ ತುಂಬ ಟೇಸ್ಟಿಯಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಮಡಕೆ ನೀರು ಇಮಿಡಿಯೇಟ್ಲಿ ನಮ್ಮ ದಾಹವನ್ನೆಲ್ಲ ನೀಗಿಸುತ್ತೆ. ಸೊ ನಮ್ಮ ಕಾರ್ಯದರ್ಶಿಯವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಏನು ಈ ಒಂದು ಬೇಸಿಗೆ ಸಂದರ್ಭದಲ್ಲಿ ಈ ರೀತಿ ಮಡಕೆ ನೀರಿನ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಸೊ ಅವರ ಒಂದು ಕಾರ್ಯಕ್ರಮಕ್ಕೆ ನಿಜಕ್ಕೂ ಶ್ಲಾಘನೀಯ. ಅಪ್ಪನ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಮಡಕೆ ನೀರಿನ ಸೌಲಭ್ಯವನ್ನು ಪಡೆದು ಅದಕ್ಕೆ ಮಾದಪ್ಪನ ಕೃಪೆಗೆ ಪಾತ್ರರಾಗಿ. ಈ ಮಡಕೆ ನೀರಿನ ಮುಂದೆ ಯಾವ ಫ್ರಿಜ್ಜು ಏನೂ ಮಾಡೋಕ್ಕಾಗಲ್ಲ. ತುಂಬ ತುಂಬ ಟೇಸ್ಟ್ ಆಗದೆ ನೀರು. ಸುಮಾರು ಒಂದು ನಾಲ್ಕು ನಾಲ್ಕು ಲೋಟ ನೀರು ಕುಡ್ಕೊಂಬಿಟ್ಟೆ. ಸೊ ತಾವು ಸಹ ಅಪ್ಪನ ಸನ್ನಿಧಿಗೆ ಆಗಮಿಸ್ತಕ್ಕಂಥವ್ರು ಮಡಕೆ ನೀರು ಕುಡಿದು ದಾಹವನ್ನು ನೀಗಿಸ್ಕೊಳ್ಳಿಯಪ್ಪ, ಬಹಳ ಚೆನ್ನಾಗಿದೆ. ಪುಟ್ಟಿ, ಹೆಂಗಿದ್ದು ನೀರು? ಚೆನ್ನಾಗಿದೆಯಾ? Very good. ಬಂಧುಗಳೇ, ತೇರಿನ ಒಂದು ಮಹತ್ವವನ್ನು ತಿಳಿಸಿದ್ದೀನಿ. ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಆಗಮಿಸುವ ಭಕ್ತಾದಿಗಳು ತೇರಿನ ಉತ್ಸವದ ಹಾರೈಕೆಗಳನ್ನು ಮಾಡ್ಕೊಳ್ಳಿ, ಭಗವಂತನ ಕೃಪಾಶೀರ್ವಾದವನ್ನು ಪಡೆಯಿರಿ. ಸೊ ಏನು ನಿಮ್ಮ ಒಂದು ಹರಕೆ ಯಶಸ್ವಿಯಾಗಿದ್ದಲ್ಲಿ ಕೂಡಲೇ ಕೂಡಲೇ ಮಾದಪ್ಪನ ಸನ್ನಿಧಿಗೆ ಆಗಮಿಸಿ ತಮ್ಮ ಒಂದು ಹರಕೆಗಳನ್ನು ಪೂರೈಸಿಕೊಳ್ಳಿ.
ಸೊ ಈಗ ನಾನು ಏನೋ ಮುನ್ನೂರು ಟಿಕೆಟ್ ನಿಗದಿಪಡಿಸಿರ್ತಕ್ಕಂಥ ಟಿಕೆಟನ್ನು ತೆಗೆದುಕೊಂಡು ಒಂದು ಗದೆ ತೆಗೆದುಕೊಂಡು ಹುಲಿಯ ವಾಹನದ ಹಿಂದೆ ಒಂದು ರೌಂಡ್ ಸುತ್ತು ಬಂದಿರ್ತೀನಿ. ಸೊ ಈ ಒಂದು ಗದೆಯನ್ನು ಮತ್ತೆ ಕೌಂಟರ್ಗೆ ಕೊಟ್ಟು ಎರಡು ಪ್ರಸಾದ ಕೊಡ್ತಾರೆ, ಲಾಡು ಪ್ರಸಾದ. ಸೊ ಅದನ್ನು ಪಡೀತೀನಿ. ಸೊ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಆದ್ದರಿಂದ ಈ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ ಬಂಧುಗಳೇ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಏನಿಲ್ಲ, ಗದೆ ಹಿಡ್ಕೊಂಡು ವಾಹನದ ಜೊತೆ ಹೋಗ್ಬೇಕು. ಸೊ ಕೆಲವು ಸ್ಥಳಗಳಲ್ಲಿ ತಳ್ಳಬೇಕಾಗ್ತದೆ. ದಯ ದಯವಿಟ್ಟು ಎಲ್ಲ ಭಕ್ತಾದಿಗಳು ಕೈ ಜೋಡಿಸಿ ಸ್ವಲ್ಪ ವಾಹನವನ್ನು ತಳ್ಳಿ ಮಾದಪ್ಪನ ಆಶೀರ್ವಾದವನ್ನು ಪಡೀರಪ್ಪ. ಧನ್ಯವಾದಗಳು. ಉಗೇ ಮಹದೇಶ್ವರ.